ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Gruhalakshmiಯ ಹತ್ತನೇ ಕಂತಿನ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಆ ಗುಡ್ ನ್ಯೂಸ್ ಏನು ಅನ್ನೋದ್ರ ಬಗ್ಗೆ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಯಾರೆಲ್ಲ ಹೊಸಬರಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಸರ್ಕಾರದ ಪ್ರತಿಯೊಂದು ಹೊಸ ಹೊಸ ಅಪ್ಡೇಟ್ ನ್ಯೂಸ್ನ ಈ ಚಾನಲ್ ಅಲ್ಲಿ ತರ್ತಾ ಇರ್ತೀನಿ. ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಹತ್ತನೇ ಕಂತು ರಿಲೀಸ್ ಆಗಿ ಬಂದಿದ್ರೆ ನಿಮ್ಮ ಅಕೌಂಟಿಗೆ ಎಸ್ ಅಂತ ಟೈಪ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಈ ಹಿಂದೆ ಮೊದಲನೇ ಹಂತದ ಚುನಾವಣೆಯಲ್ಲಿ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಬರೋಬ್ಬರಿ ಎರಡು ಸಾವಿರ ಆ, ಪದೇ ಪದೇ ನಿಮ್ಮ ಅಕೌಂಟಿಗೆ ಬರ್ತಾ ಇತ್ತು. ಯಾಕಂತ ಹೇಳಿದ್ರೆ ಚುನಾವಣೆ ಕಾರಣದಿಂದ ಯಾರ ಅಕೌಂಟಿಗೆ Gruhalakshmi ಹಣ ಬಾರದೇ ಇರುವ ಕಂಪ್ಲೇಂಟ್ ನ ಮಾರಬಾರ್ದು ಅನ್ನುವ ಕಾರಣದಿಂದ ಏಪ್ರಿಲ್ ಇಪ್ಪತ್ತಾರನೇ ತಾರೀಕುಗೆ ಒಂಬತ್ತನೇ ಕಂತನ್ನ ರಿಲೀಸ್ ಮಾಡಿದ್ದಾರೆ. ಎಪ್ಪತ್ತು ಶೇಕಡ ಮಹಿಳೆಯರ ಖಾತೆಗೆ, ಗೃಹಲಕ್ಷ್ಮಿಯರ ಖಾತೆಗೆ ಅನ್ನೋದು ಜಮೆ ಆಗಿದೆ. ಹಾಗೆ ಇನ್ನು ಶೇಕಡ ಮೂವತ್ತು ಪರ್ಸೆಂಟ್ ಅಷ್ಟು ಹಣವನ್ನು ಜಮೆ ಆಗಿರಲಿಲ್ಲ, ಅದು ಹಂತ ಹಂತವಾಗಿ ಬಿಡುಗಡೆ ಮಾಡಿದೆ. ಇನ್ನೀಗ ಐದರಿಂದ ಹತ್ತು ಪರ್ಸೆಂಟ್ ಜನಕ್ಕೆ ಟೆಕ್ನಿಕಲ್ ಪ್ರಾಬ್ಲಮ್ ಇರುವ ಕಾರಣದಿಂದ ಒಂಬತ್ತನೇ ಕಂತನ್ನು ಸಹ ಬಿಡುಗಡೆ ಮಾಡಲಿಕ್ಕೆ ಸಮಸ್ಯೆ ಆಗಿದೆ. ಆದ್ರಿಂದ ಕೆಲವರು ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡೋದು ಈ ಕೆಲವರು ಮಾಡಲಿಲ್ಲ ಇನ್ನು, ಆ ಕಾರಣದಿಂದ ಅಕೌಂಟಿಗೆ ಹಣ ಟ್ರಾನ್ಸ್ಫರ್ ಆಗಿಲ್ಲ. ಹಾಗಾದ್ರೆ ನಾನು ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳಿದ್ದೀನಿ ಹತ್ತನೇ ಕಂತಿನ ಬಗ್ಗೆ. ಏನ್ ಗುಡ್ ನ್ಯೂಸ್ ಅಂತ ಹೇಳಿದ್ರೆ, ಇವತ್ತು ಬೆಳಿಗ್ಗೆಯಿಂದನೇ ನಿಮ್ಮ ಖಾತೆಗೆ ನಿಮ್ಗೆ ಎರಡೆರಡು ಸಾವಿರ ರೂಪಾಯಿ ಹಾಕ್ಲಿದೆ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಎರಡನೇ ಹಂತದ ಚುನಾವಣೆ ಅನ್ನೋದು ಸ್ಟಾರ್ಟ್ ಆಗಿದೆ. ಆ ಕಾರಣದಿಂದ ಎಲ್ಲ ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಬಂದಿದೆ. ಯಾಕಂತ ಹೇಳಿದ್ರೆ ಲೈವ್ ಅಪ್ಡೇಟ್ ಆಗಿ ನಿನ್ನೆ ತಾನೇ ಡಿ ಬಿ ಟಿ ಎಸ್ ಮೂಲಕ ಹನ್ನೆರಡು ಲಕ್ಷ ಮಹಿಳೆಯರ ಖಾತೆಗೆ ವರ್ಗಾವಣೆ ಮಾಡಿತ್ತು. ಇವತ್ತು ಬೆಳಿಗ್ಗೆಯಿಂದನೇ ನಿಮ್ಮ ಅಕೌಂಟಿಗೂ ಸಹ ಎರಡೆರಡು ಸಾವಿರ ರೂಪಾಯಿ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ ಸ್ನೇಹಿತರೆ. ದಯವಿಟ್ಟು ನೀವು ಯಾರಾದರೂ ನಿಮ್ಮ ಅಕೌಂಟಿಗೆ ಬಂದಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ಕೊಡಿ. ಯಾಕಂತ ಹೇಳಿದ್ರೆ ನಾನು ಹೇಳೋದು ಸುಳ್ಳು ಮಾಹಿತಿ ಅಲ್ಲ, ಆಕ್ಚುಲಿ ಅಕೌಂಟಿಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಆ ಕಾರಣದಿಂದ ನಿಮ್ಗೆ ಕೆಲವೊಂದು ಬಂದಿರೋದ್ರಿಂದ ಇನ್ನೊಂದು ಫಲಾನುಭವಿಗೆ ಗೊತ್ತಾಗುತ್ತೆ ನಮಗೆ ಅಕೌಂಟಿಗೆ ಬಂದಿದೆ ಅನ್ನೋದನ್ನು ಸಹ. ದಯವಿಟ್ಟು ಯಾರಿಗೆಲ್ಲ ಬಂದಿದೆಯೋ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ಕೊಡಿ. Gruhalakshmiಯ ಒಂದು ಕಂತು ಬರ್ದಿದ್ದವರು ದಯವಿಟ್ಟು ಈ ಒಂದು ಪ್ರತಿಯೊಂದು ಅಪ್ಡೇಟ್ ನ್ಯೂಸ್ ಅಲ್ಲಿ ಹೇಳ್ತಾ ಇರ್ತೀನಿ. ಆಧಾರ್ ಕಾರ್ಡ್ ಅಪ್ಡೇಟ್ ತಮಗೆ ಹತ್ತು ವರ್ಷದ ಹಿಂದಿನ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಈ ಕೂಡಲೇ ಜೂನ್ ಹದಿನಾಲ್ಕನೇ ತಾರೀಕು ತನಕ ಒಂದು ಅವಕಾಶವನ್ನ ಕೊಟ್ಟಿದ್ದಾರೆ. ಈ ಒಂದು ಅಪ್ಡೇಟ್ ಮಾಡುವ ಮೂಲಕ ನೀವು ಆಧಾರ್ ಕಾರ್ಡ್ ಅನ್ನ ಆಕ್ಟಿವ್ ಮಾಡುವ ಮೂಲಕ ಬ್ಯಾಂಕ್ ಅಕೌಂಟಿಗೆ ಇನ್ನೊಮ್ಮೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡುವಿ, ನಿಮ್ಮ ಬ್ಯಾಂಕ್ ಖಾತೆಗೆ ಇನ್ನೊಮ್ಮೆ ಜೋಡಣೆ ಮಾಡಿ. ಹಾಗೆ ನಿಮ್ಮ ರೇಷನ್ ಕಾರ್ಡ್ ಇದೆ, ಪಡಿತರ ಚೀಟಿ, ಅದಕ್ಕೂ ಸಹ ಜೋಡಣೆ ಮಾಡಿ. ಹಾಗೆ ಇನ್ನೊಂದು ಅಪ್ಡೇಟ್ ನ್ಯೂಸ್ ಅಂತ ಹೇಳಿದ್ರೆ ರೇಷನ್ ಕಾರ್ಡಿಗೆ ನ್ಯೂಸ್ ಅನ್ನ ಅಪ್ಡೇಟ್ ಮಾಡ್ತೇನೆ ನೆಕ್ಸ್ಟ್ ವಿಡಿಯೋದಲ್ಲಿ. ನಾನು ಯಾವತ್ತು ರಿಲೀಸ್ ಮಾಡ್ತೇನೆ, ಯಾರೆಲ್ಲ ಕಾಯ್ತಾ ಇದ್ರು ರೇಷನ್ ಕಾರ್ಡಿಗೆ. ಹಾಗೆ ಅನ್ನಭಾಗ್ಯ ಡಿ ಬಿ ಟಿ ಹಣ ಸ್ಟೇಟಸ್ನು ಇದೇ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ರಿಲೀಸ್ ಮಾಡ್ತೀನಿ. ವಿ- ಯಾವ ಅಮೌಂಟು, ಎಷ್ಟನೇ ಕಂತಿನ ಅಮೌಂಟು ಬರಲಿಕ್ಕೆ ಬಾಕಿ ಇದೆ ಎಲ್ಲೊಂದು ಎ ಟು ಝೆಡ್ ಮಾಹಿತಿಯನ್ನ ಈ ಚಾನಲಲ್ಲಿ ತಿಳಿಸ್ತಾ ಇರ್ತೀನಿ. ನೀವು ಮಾಡಬೇಕಿದ್ದಿಷ್ಟೇ, ರೆಗ್ಯುಲರ್ ನಮ್ಮ ಚಾನಲ್ನ ನೋಡ್ತಾ ಇರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಏನೇ ಡೌಟ್ ಇದ್ರೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ ಸ್ನೇಹಿತರೆ. ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡೋ ಮೂಲಕ ಅವರು ಯೂಸ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.